R C B cup ಗೆದ್ದ ಸಂದ್ ಸಂಭ್ರಮದಲ್ಲಿ ಹನ್ನೊಂದು ಅಮಾಯಕರು ಜೀವ ಕಳೆದುಕೊಂಡಿದ್ರು. ಈ ಕೇಸ್ನಲ್ಲಿ ಪ್ರಮುಖವಾಗಿ ಕರ್ನಾಟಕ ಕ್ರಿಕೆಟ್ ಸಂಸ್ಥೆಯ ಎಡವಟ್ಟು ಕಾರಣ ಅನ್ನೋ ಆರೋಪಗಳಿವೆ. ಅದರ ನಡುವೆಯೇ KSCA ಸಂಸ್ಥೆಯ ಮತ್ತೊಂದು ಬೃಹತ್ ಕರ್ಮಕಾಂಡ ಬಟ್ಟಬಯಲಾಗಿದೆ.
ಕರ್ನಾಟಕ ಕ್ರಿಕೆಟ್ ಸಂಸ್ಥೆಯ ಬೃಹತ್ ಕರ್ಮಕಾಂಡ ಬೆಳಕಿಗೆ. KSCA ಸಂಸ್ಥೆ ವಿರುದ್ಧ ಕೇಳಿ ಬಂದಿದೆ ಕಮಿಷನ್ ಆರೋಪ. ಬಿಲ್ ಕ್ಲಿಯರೆನ್ಸ್ಗೆ ಗುತ್ತಿಗೆದಾರರ ಬಳಿ ಕಮಿಷನ್ಗೆ ಡಿಮ್ಯಾಂಡ್. ಕಾಲ್ತುಳಿತ ಪ್ರಕರಣದ ಬಳಿಕ ಚರ್ಚೆಯಲ್ಲಿರುವ KSCA ವಿರುದ್ಧ ಇದೀಗ ಗಂಭೀರ ಆರೋಪವೊಂದು ಕೇಳಿಬಂದಿದೆ. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅವಧಿಯಲ್ಲಿ KSCA ವ್ಯಾಪ್ತಿಯಲ್ಲಿ ನಡೆದ ಕಾಮಗಾರಿಗಳ ಹಣ ಸರಿಯಾಗಿ ಗುತ್ತಿಗೆದಾರರಿಗೆ ಪಾವತಿಯಾಗಿಲ್ಲ. ಒಟ್ಟು ಇಪ್ಪತ್ತು ಗುತ್ತಿಗೆದಾರರು ಚಿನ್ನಸ್ವಾಮಿ ಕ್ರೀಡಾಂಗಣದ ಹಾಲ್, ಇಂಟೀರಿಯರ್ಸ್, ಪಾರ್ಕಿಂಗ್ ನವೀಕರಣ, ಶೌಚಾಲಯ ಸೇರಿದಂತೆ ವಿವಿಧ ಕಾಮಗಾರಿಯನ್ನ ನಡೆಸಿದ್ದು, ಇದರಲ್ಲಿ ಹದಿನೈದು ಕೋಟಿಗೂ ಅಧಿಕ ಮೊತ್ತ ಗುತ್ತಿಗೆ ಕಂಪನಿಗಳಿಗೆ ಬರುವುದು ಇನ್ನು ಬಾಕಿ ಇದೆ ಅಂತ ಹೇಳುವುದು ಈಗ ಬೆಳಕಿಗೆ ಬಂದಿದೆ. ಎರಡ್ ಸಾವಿರದ ಇಪ್ಪತ್ತ ಒಂದರಿಂದ ಈವರೆಗೂ ಚಿನ್ನಸ್ವಾಮಿಯಲ್ಲಿ ವಿವಿಧ ರೀತಿಯ ಕಾಮಗಾರಿಗಳನ್ನ ಮಾಡಿರುವ ಫಿಡಲಿಟಸ್ ಕಂಪನಿಗೆ ಇನ್ನು ಒಂದು ಪಾಯಿಂಟ್ ಎಂಬತ್ತು ಕೋಟಿ ರೂಪಾಯಿ ಹಣ ಸಂದಾಯ ಆಗುವುದು ಬಾಕಿ ಇದೆ. ಒಟ್ಟು ಐದು ಕೋಟಿ ಬಿಲ್ ಆಗಿದ್ದು, ಈ ಪೈಕಿ ಅರ್ಧದಷ್ಟು ಹಣ ಮಾತ್ರ ಪಾವತಿಯಾಗಿದೆ. ಆದರೆ ಉಳಿದ ಅರ್ಧ ಬಿಲ್ ಸಂದಾಯಕ್ಕೆ ಕಮಿಷನ್ ಕೇಳಲಾಗ್ತಿದೆಯಂತೆ. ಎರಡು ಕೋಟಿ ಇಪ್ಪತ್ತು ಲಕ್ಷಕ್ಕೆ ಇಪ್ಪತ್ತು ಪರ್ಸೆಂಟ್ ಕಡಿತಗೊಳಿಸಿ ಪಾವತಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರಂತೆ. ಆದರೆ ಈ ಮೊತ್ತವು ಇದುವರೆಗೂ ಪಾವತಿ ಆಗಿಲ್ಲ ಎನ್ನುವುದು ಫಿಡಲಿಟಸ್ ನಿರ್ದೇಶಕರ ಆರೋಪ.
ಮ- ಈಗ ಮೊನ್ನೆ ಈಗ ಲಾಸ್ಟ್ ವೀಕಲ್ಲಿ ಇವರು ನಿವೃತ್ತ ಇಂಜಿನಿಯರು ಮಲ್ಲಿಕಾರ್ಜುನ ಸ್ವಾಮಿ ಅಂತ ಒಬ್ಬರಿದ್ದಾರೆ. ಅವ್ರ ಕಡೆಯಿಂದನೇ ಈಗ ಒಂದು ಇವ್ಯಾಲ್ಯೂಯೇಷನ್ ಆಗಿದೆ. ಈಗ ಎಷ್ಟನೇ ಸತಿ ಇವ್ಯಾಲ್ಯೂಯೇಷನ್ ಅಂತ ನಮ್ಮ ಕಡೆಯವ್ರಿಗಂತೂ ಲೆಕ್ಕ ಇಲ್ದಂಗೆ ಆಗಿದೆ ಸರ್.
ಒಟ್ಟು ಎಷ್ಟು ಬರಬೇಕು?
ಎರಡು ಕೋಟಿ ಮೂವತ್ತೊಂಬತ್ತು ಲಕ್ಷ ಆಗಿದೆ. ಅವ್ರೀಗ ನಮಗೆ ಒಂದು ಕೋಟಿ ಎಂಬತ್ತ ಎಂಟು ಲಕ್ಷ ಕೊಡ್ತೀನಿ ಅಂತ ಇದನ್ನು ಹೇಳಿದ್ದಾರೆ. ಇಲ್ಲಿವರೆಗೂ ನಮಗೆ ಯಾವ ರೀತಿ ಒಂದು ರೂಪಾಯಿನೂ ಹಾಕಿಲ್ಲ. ಭಾಳ ಕಷ್ಟದಲ್ಲಿದ್ದೀವಿ. ನಮಗೆ ಕೆ ಎಸ್ ಸಿ ಅವ್ರಿಗೆ ಕೇಳ್ತಾ ಇದ್ದೀನಿ, ದಯವಿಟ್ಟು ದಯವಿಟ್ಟು ನಮಗೆ ದಯಮಾಡಿ ನಮಗೆ ಪೇಮೆಂಟನ್ನು ಮುಗಿಸ್ಕೊಡಿ. ನಮಗೆ ಇನ್ನೂ ನಮಗೆ ಬ್ಯಾಂಕ್ ಜೊತೆ ಹೋರಾಡ್ಕೊಂಡಿರೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀನಿ.
ಅನ್
ಖಂಡಿತವಾಗ್ಲೂ ಅವರು ಶಂಕರ್ ಮತ್ತು ಟ್ರೆಷರ್ ಜಯರಾಮ್ ಅಂತ ಇವರಿದ್ದ ಇವರು ಇದ್ದಾಗ ಇವರಿಗೊಂದು ಇರೋ ಪವರ್ ಹೆಂಗಿತ್ತಂದರೆ ರಾಜ ವೈಭೋಗದಲ್ಲಿ ಕೂತಿದ್ದವರು. ಬಟ್ ಇವರಿಗೆ ಗುತ್ತಿಗೆದಾರರು ಅಂದರೆ ಕಾರಣಂದರೆ ಒಂಥರ ಏನೋ ಒಂಥರ ಅಸಡ್ಡೆ, ಏ ಬಿಡಿ ನಾಳೆ ಬರಲಿ ನಾಡಿದ್ದು ಬರಲಿ ಅಂತ ಹೇಳ್ಕೊಂಡಿರ್ತಾರೆ.
ಫಿ.
ಟ್ವೆಂಟಿ ಪರ್ಸೆಂಟ್ ಅವರು ಸೆಟ್ಲ್ಮೆಂಟಿಗೆ ಬನ್ನಿ ಅಂತ ಹೇಳಿದ್ರು. ಸೆಟ್ಲ್ಮೆಂಟ್ ಅಂತ ಹೇಳಿದ್ರೆ ನಮಗೆ ಈಗ ಎರಡು ಕೋಟಿ ಮೂವತ್ತೊಂಬತ್ತು ಲಕ್ಷ ಆಗಿರೋದ್ರಿಂದ ಅದರಲ್ಲಿ ಮಧ್ಯದಲ್ಲಿ ನಿಮ್ಗೆ ಬ್ರೇಕ್ಔಟ್ ಎಲ್ಲ ಆಗ್ಬಿಟ್ಟು ನಮಗೆ ಬೇಡ, ನಮಗೆ ಒಂದು ಕೋಟಿ ಮ ಎಂಬತ್ತೆಂಟು ಲಕ್ಷನೇ ನಮಗೆ ಕೊಡೋಕ್ಕಾಗೋದು ಅಂತ ಹೇಳಿ ಈ ಥರ ಸೆಟ್ಲ್ಮೆಂಟಿಗೆ ಬಂದಿದ್ದಾರೆ. ಬಂದಾಗ ಸೊ ಇದು ನಮಗೇನಾಗಿದೆ, ಇದು ಇದು ಮಾಡ್ಕೊಳ್ದಿದ್ರೆ ಇದನ್ನು ಬರಲ್ಲ ಅಂತಲೂ ಕೂಡ ನಮಗೆ ಬೆದರಿಕೆ ಅನ್ನೋದು ಶಂಕರ್ ಅವರು ನಮಗೆ ಹಾಕಿದ್ರು. ನಮಗೆ ಇದ್ರ ಬಗ್ಗೆ ತುಂಬ ಅಸಮಾಧಾನ ಆಗಿದೆ. ನಮಗೆ ಕೆ ಎಸ್ ಸಿ ಏನಾದರೂ ನಮಗೆ ಇವತ್ತಿನ ಈ ಸ್ಥಿತಿ ಕಾರಣನೇ ನಮಗೆ ಕೆ ಎಸ್ ಸಿ ಅವರು ನಮಗೆ ತುಂಬ ಗುರಿ ಮಾಡಿದ್ದಾರೆ.
ಈ ಬಗ್ಗೆ ಕರ್ನಾಟಕ ರಾಜ್ಯ ಕ್ರಿಕೆಟ್ ಅಸೋಸಿಯೇಷನ್ ಪ್ರತಿಕ್ರಿಯೆಗೆ ಸಂಪರ್ಕಿಸಿದ್ರೂ ಸಂಸ್ಥೆಯಿಂದ ಯಾವುದೇ ರೀತಿಯ ಪ್ರತಿಕ್ರಿಯೆ ಈವರೆಗೂ ಬಂದಿಲ್ಲ. ಒಟ್ಟು ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಕೋಟ್ಯಾಂತರ ರೂಪಾಯಿ ಕಾಮಗಾರಿಗಳು ಚಿನ್ನಸ್ವಾಮಿ ಸೇರಿದ KSCA ವ್ಯಾಪ್ತಿಯಲ್ಲಿ ನಡೆದಿದ್ದು, ಸಂಪೂರ್ಣವಾಗಿ ಯಾವ ಗುತ್ತಿಗೆ ಕಂಪನಿಗೂ ಬಿಲ್ ಕ್ಲಿಯರ್ ಆಗಿಲ್ವಂತೆ. ಇದಕ್ಕೆಲ್ಲ ಗುತ್ತಿಗೆದಾರರು ಕಮಿಷನ್ ನೀಡೋದಿಕ್ಕೆ ನಿರಾಕರಿಸಿದ್ದೇ ಕಾರಣ ಅಂತ ಹೇಳಲಾಗ್ತಿದೆ. Shami Shetty, Metro Bureau, Guarantee News, Bengaluru.